ನಮ್ಮ ಬೈರಕೂರು ಹೋಬಳಿಯ ವಿವಿಧ ವಿವಿಧ ಕಾಮಗಾರಿಗಳ ಒಂದು ಶಂಕುಸ್ಥಾಪನೆಗೆ ಇವತ್ತೇನು ದೇವಮೂಲೆ ಎಂಟ್ರಿ ಆಗಿದ್ದೀವಿ. ಇವತ್ತು ಹೆಬ್ಬಣಿ ಪಂಚಾಯಿತಿಯ ಎಚ್ ಬೈಪ್ನಳ್ಳಿದಲ್ಲಿ ಇವತ್ತು 20 ಲಕ್ಷದ ಒಂದು ಅಂಗನವಾಡಿ ನೂತನ ಕೇಂದ್ರ ಒಂದು ಇವತ್ತು ಶಂಕುಸ್ಥಾಪನೆ, ಕಟ್ಟಡ ಉದ್ಘಾಟನೆ. ಅದಾದ್ಮೇಲೆ ಮಂಗವಾದಿ ಏನೊಂದು ರೋಡು ಶಂಕುಸ್ಥಾಪನೆ, ಮಂಗವಾದಿ ಐಮಾಸು ಶಂಕುಸ್ಥಾಪನೆ. ತಮ್ರಡ್ಡಳ್ಳಿಯಲ್ಲಿ ಸುಮಾರು ವರ್ಷಗಳಿಂದ ಕೂಡ ನನಗೊಂದು ಕೊರಗಿತ್ತು, ಈ ಊರಿಗೆ ಬರಬೇಕಾದ್ರೆ ರೋಡ್ ಇರಲಿಲ್ಲ, ಅಂದ್ರೆ ಹದಗೆಟ್ಟಿತ್ತು. ಒಂದು ಸುಸೂತ್ರವಾಗಿರ್ತಕ್ಕಂಥ ರೋಡ್ ವ್ಯವಸ್ಥೆ. ಪುಣ್ಯಳ್ಳಿದಲ್ಲಿ ಈಗಾಗಲೇ ಹೇಳೋದು ಮರ್ತೆ, ಪುಣ್ಯಳ್ಳಿದಲ್ಲಿ 20 ಲಕ್ಷ ಸಮುದಾಯ ಭವನ ಕಟ್ಟಡ ಈಗಾಗಲೇ ಲೆಟರ್ ಇವತ್ತು ಕೊಟ್ಟಿದ್ದೀನಿ, ಅದು ನಾಳೆಯಿಂದನೇ ಪ್ರಾರಂಭವಾಗ್ತದೆ. ವಿವಿಧ ಕಾಮಗಾರಿಗಳಿಗೆ ಇದನ್ನು ಮುಗಿಸಿ ನೆಕ್ಸ್ಟ್ ಮುಷ್ಟೂರು ಪಂಚಾಯತಿಗೆ ಹೋಗ್ತಾ ಇದೀವಿ. ಮುಷ್ಟೂರು ಪಂಚಾಯತಿ ಮುಗಿಸಿ ಬೈರಕೂರು ಪಂಚಾಯತಿಗೆ ಬರ್ತೀವಿ. ಇವತ್ತು ಸುಮಾರು ಒಂದು 13ರಿಂದ 14 ಶಂಕುಸ್ಥಾಪನೆ ಪೂಜೆಗಳನ್ನು ನೆರವೇರಿಸ್ತಕ್ಕೆ ಇವತ್ತೆಲ್ಲ ನಾಯಕರು ಬಂದು ಸೇರಿ ವಿವಿಧ ವಿವಿಧ ಕಾಮಗಾರಿಗಳಿಗೆ ಏನು ಪೂಜೆಗೆ ವ್ಯವಸ್ಥೆ ಮಾಡಿದ್ವಿ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ, ಅಧಿಕಾರ ವರ್ಗದವ್ರಿಗೂ ಹಾಗೂ ನನ್ನೆಲ್ಲ ನಾಯಕರು ಕೂಡ ಈ ಒಂದು ಪಂಚಾಯತಿಗಳ ಕಡೆಯಿಂದ ನಾನು ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ, ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಎಲ್ಲ ಕಡೆ ಕೂಡ ಕೆರೆಗಳು ತುಂಬಿದಾವೆ, ಯಥೇಚ್ಛವಾಗಿ ತುಂಬಿದಾವೆ. ಈ ಒಂದು ಭಾಗದಲ್ಲಿ ಸ್ವಲ್ಪ ಕೆರೆಗಳು ಇನ್ನು ತುಂಬಬೇಕಾಗುತ್ತೆ. ಇನ್ನು ಏನು ಇವತ್ತಿಂದ ಸೈಕ್ಲೋನ್ ಸ್ಟಾರ್ಟ್ ಆಗಿದೆ, ಬಹುಶಃ 7-8 ದಿವಸ ಒಳಗಡೆ ಈ ಕೆರೆಗಳು ಕೂಡ ತುಂಬಿ ರೈತರ ಮುಖದಲ್ಲಿ ಸಂತೋಷವನ್ನು ನೋಡಲಿಕ್ಕೆ ನಾನು ವ್ಯವಸ್ಥೆಯನ್ನ ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಸೊ ಅದರಿಂದ ಇವತ್ತಿನ ಒಂದು ಕಾರ್ಯಕ್ರಮಗಳಿಗೆಲ್ಲ ನನ್ನ ಬಂದು ಭಾಗಿಸಿರ್ತಕ್ಕಂಥ ಈ ಪಂಚಾಯತಿ ಎಲ್ಲ ಲೀಡರ್ಗೂ ಪಂಚಾಯತಿ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಇದೇ ತಿಂಗಳ 10ನೇ ತಾರೀಕಿಂದ ಎಲ್ಲ ಪಂಚಾಯತಿಗಳು ಕೂಡ ತಮ್ಮನ್ನು ಮೀಟ್ ಮಾಡಲಿಕ್ಕೆ ನಾನು ಬರ್ತಾ ಇದ್ದೀನಿ. ನಾವೆಲ್ಲ ನಾಯಕರು ಒಟ್ಟುಗೂಡಿ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ 10ನೇ ತಾರೀಕಿಂದ ಬರ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ ಮತ್ತು ಮಧ್ಯಾಹ್ನ ಊಟ ಕೂಡ ನಿಮ್ಮನೇಲೆ ಮಾಡಿಕೊಂಡು ನಾನು ಎಲ್ಲ ಊರುಗಳಿಗೂ ನಾನು ಬರ್ತಾ ಇದ್ದೀನಿ. 10ನೇ ತಾರೀಕಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. 2.5 ವರ್ಷ ಆಗಿದೆ. ಅದರಿಂದ ತಮ್ಮನ್ನು ಭೇಟಿ ಮಾಡೋಕ್ಕೆ, ಏನೇನು ಕಾಮಗಾರಿಗಳಿದೆಲ್ಲ ಆಗಲಿಕ್ಕೆ ಇದು ಮಾಡೋಕ್ಕೆ ಬರ್ತಾ ಇದ್ದೀನಿ. ಸೊ ಇದೇ ತಿಂಗಳು ನವೆಂಬರ್ 30ನೇ ತಾರೀಕು, ನೆಕ್ಸ್ಟ್ ಮಂತ್ ನವೆಂಬರ್ 30ನೇ ತಾರೀಕು ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿಗಳು ನಮ್ಮ ಊರಿಗೆ ಬರ್ತಾ ಇದ್ದಾರೆ. ಅವರ ಅದ್ದೂರಿ ಸ್ವಾಗತ ಬಯಸ್ಕೊಂಡು ಅವ್ರ ಕಡೆಯಿಂದ ಒಂದು ದೊಡ್ಡ ಮಟ್ಟದ ಕಾರ್ಖಾನೆ ವ್ಯವಸ್ಥೆ ಮಾಡಲಿಕ್ಕೆ ತಮ್ಮೆಲ್ಲರೂ ಬರಮಾಡಿಕೊಂಡು ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಈ ತಿಂಗಳು ಬರ್ತಾ ಇದ್ದೀನಿ. ಸೊ ಅದರಿಂದ ಈ ಹೆಬ್ಬಣಿ ಪಂಚಾಯತಿ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಪಂಚಾಯತಿಯಲ್ಲಿ ಕೂಡ ನಾಳೆ ಒಂದು ಹೋಬಳಿ, ನಾಳಿದ್ದು ಒಂದು ಹೋಬಳಿ, ಆಚೆ ನಾಳಿದ್ದು ಒಂದು ಹೋಬಳಿ, ಎಲ್ಲ ಹೋಬಳಿ ಕೂಡ ಕಾಮಗಾರಿಗಳು ಮುಗಿಸ್ಲಿಕ್ಕೆ ನಾನು ಪ್ರಯತ್ನವನ್ನು ಬೀಳ್ತೀನಿ. ಮರ್ತಿದ್ದೀನಿ. 30 ಲಕ್ಷ, 30 ಲಕ್ಷ.
30, ಅಲ್ಲಿಂದ 60.
ಇವತ್ತಲ್ಲ, 1.5 ಕೋಟಿ, ಇವತ್ತು 1 ಕೋಟಿ 70 ಲಕ್ಷ ಟೋಟಲ್. 1 ಕೋಟಿ 70 ಲಕ್ಷ, 1 ಕೋಟಿ 70 ಲಕ್ಷ ಕಾಮಗಾರಿಗಳ ಇದು ಮಾಡಿದ್ವಿ. ನೆಕ್ಸ್ಟ್ ಬರ್ತಕ್ಕಂಥ ZP ಮತ್ತು TPS ಅಲ್ಲಿ ಕೂಡ ಅಮೌಂಟ್ ಪೆಂಡಿಂಗ್ ಇದೆ. ಅದನ್ನ ನಾನು ಇಮಿಡಿಯೇಟ್ ಸ್ಟಾರ್ಟ್ ಮಾಡಿ, ಈಗ 25 ಕೋಟಿ ಕೊಟ್ಟಿದ್ದಾರೆ. ಆ 25 ಕೋಟಿಲಿ ಕೂಡ ರೋಡ್ ಹಾಕಿದ್ದೀನಿ. 3 ಕಿಲೋ, 3.5 ಕೋಟಿ ರೂಪಾಯಿ ಈ ಹೋಬಳಿಗೆ 3.5 ಕೋಟಿ ರೂಪಾಯಿ ಹಾಕಿದ್ದೀನಿ. ಹೋಬಳಿಗೆ ಹಾಕಿದ್ದೀನಿ, ಎಲ್ಲ ಹೋಬಳಿ ಕೂಡ ಹಾಕಿದ್ದೀನಿ. ಸೊ ವಿವಿಧ ಹೇಗೆ ಬರ್ತಾ ಇದೆ ಹಾಗೆ ಅನುದಾನವನ್ನ ನಿಮ್ಮ ತರ್ತಾ ಇದ್ದೀನಿ. ದಯವಿಟ್ಟು ತಮ್ಮ ಆಶೀರ್ವಾದ ಇರಲಿ. ಮುಂದೆ ದೇವರೆಲ್ಲ ಒಳ್ಳೇದು ಮಾಡ್ತಂತ ಒಂದು ಭರವಸೆ ಇಟ್ಕೊಂಡಿದ್ದೀನಿ. Thank you.